ನಮಸ್ತೆ ಫ್ರೆಂಡ್ಸ್, ನೋಡಿ ಇವತ್ತು ನಾನು ಸ್ವಲ್ಪ ಜೋಳದ ಹಿಟ್ಟು ತಗೊಂಡು ಬಂದಿದ್ದೀನಿ. ಈ ಜೋಳದ ಹಿಟ್ಟು ಉಪಯೋಗಿಸ್ಕೊಂಡು ನಿಮಗೆ ತುಂಬ ಸುಲಭವಾಗಿ ಈ ರೆಸಿಪಿನ ಈ ರೀತಿ ಮಾಡ್ಬೋದು. ತಿನ್ನಬೇಕು ಅಂತ ಅನಿಸಿದರೆ ಜೋಳದ ಹಿಟ್ಟು ಉಪಯೋಗಿಸ್ಕೊಂಡು ಈ ರೀತಿ ಮಾಡ್ಬೋದು. ನೋಡಿ, ನಾನು ಅದಕ್ಕೋಸ್ಕರ ಇಲ್ಲಿ ನಾನು ಅರ್ಧ ಕಪ್ಪು ಜೋಳದ ಹಿಟ್ಟು ತಗೋತಾ ಇರೋದು. ನಾನಿಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಮಾಡೋದು, ಅರ್ಧ ಕಪ್ಪು ತಗೊಳ್ತಾ ಇದ್ದೀನಿ. ಅಂದರೆ ಕರೆಕ್ಟ್ ಮೆಷರ್ಮೆಂಟ್ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಅರ್ಧ ಕಪ್ಪು ಜೋಳದ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಳ್ಳಿ. ಆಮೇಲೆ ಇದನ್ನು ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಉಪ್ಪೆಲ್ಲ ಕಡೆ ಮಿಕ್ಸ್ ಆಗಿಬಿಟ್ಟು ನೆಕ್ಸ್ಟ್ ಇದಕ್ಕೆ ನೀರು ಸೇರಿಸಬೇಕು. ನೀರು ನೋಡಿಕೊಂಡು ಸೇರಿಸಬೇಕು. ಅಂದರೆ ನಾವಿಲ್ಲಿ ನೀರು ಹಿಟ್ಟಲ್ಲಿ ಮಾಡುವಂತಹ ರೆಸಿಪಿ ಇದು. ನೋಡಿ, ಈ ರೀತಿ ನೋಡಿಕೊಂಡು ಸೇರಿಸಬೇಕು. ನಾವು ಅರ್ಧ ಕಪ್ಪು ಹಿಟ್ಟು ತಗೊಂಡಿರೋದು, ಅದಕ್ಕೆ ಎಷ್ಟು ನೀರು ಸೇರಿಸ್ತೀನಿ ಅಂತ ಕರೆಕ್ಟ್ ಹೇಳ್ತೀನಿ. ಮೊದಲು ಈ ರೀತಿ ಗಂಟಿಲ್ಲದೆ ಇದನ್ನು ಮಿಕ್ಸ್ ಮಾಡಬೇಕು. ಒಮ್ಮೆಲೆ ನೀರು ಸೇರಿಸಬೇಡಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡಬೇಕು. ಅಂದರೆ ಎಲ್ಲ ಹಿಟ್ಟಿಗೂ ಅದು ಒಂದೇ ರೀತಿ ನೀರು ಬೇಕು ಅಂತ ಹೇಳೋದಕ್ಕಾಗಲ್ಲ, ಆದ ಕಾರಣ ನೋಡಿಕೊಂಡು ಸೇರಿಸಬೇಕು. ನೋಡಿ, ಹಿಟ್ಟು ನೋಡಿ ಈ ಹದಕ್ಕೆ ಬರಬೇಕು. ಇವಾಗ ನೋಡಿ, ಮಿಕ್ಸ್ ಮಾಡುವಾಗ ಗಂಟಿಲ್ಲದೆ ಮಿಕ್ಸ್ ಮಾಡಬೇಕು. ಒಂದು ನೋಡಿ, ರನ್ನಿಂಗ್ ಕನ್ಸಿಸ್ಟೆನ್ಸಿ ಅಂತೀವಲ್ವಾ, ನೋಡಿ ಈ ರೀತಿ ಬರಬೇಕು. ಇಲ್ಲಿ ನಾನು ಉಪ್ಪು ಮಾತ್ರ ಹಾಕ್ಕೊಂಡಿರೋದು, ನಿಮಗೆ ಬೇಕಿರೋ ಮಸಾಲೆ ಎಲ್ಲ ಹಾಕ್ಬೋದು. ಇನ್ನು ಇದಕ್ಕೆ ಸ್ವಲ್ಪ ತುಪ್ಪ ಕೂಡ ಸೇರಿಸ್ತಾ ಇದ್ದೀನಿ. ತುಪ್ಪನೂ ಸೇರಿಸ್ಬಿಟ್ಟು ಒಂದ್ಸಲ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ತರಕಾರಿ ಎಲ್ಲ ಸಣ್ಣಕ್ಕೆ ಹಚ್ಬಿಟ್ಟು ಹಾಕ್ಬೋದು, ತೊಂದರೆ ಏನಿಲ್ಲ. ನೋಡಿ, ಕರೆಕ್ಟಾಗಿ ಈ ಹದಕ್ಕೆ ಬಂದರೆ ಸಾಕು. ಅಂದರೆ ನಾನಿಲ್ಲಿ ಅರ್ಧ ಕಪ್ಪಿಗೆ ಅರ್ಧ ಕಪ್ಪಿಗಿಂತ ಸ್ವಲ್ಪ ಜಾಸ್ತಿ ನೀರು ಉಪಯೋಗಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ನೋಡಿ, ನಾನೊಂದು ಹತ್ತು ನಿಮಿಷ ಮುಚ್ಚಿಟ್ಬಿಟ್ಟು ಆಮೇಲೆ ನಾವಿಲ್ಲಿ ಪ್ಯಾನ್ ಬಿಸಿ ಮಾಡಿಬಿಟ್ಟು ಇದರಲ್ಲಿ ದೋಸೆ ಮಾಡುವ ರೀತಿ ಹದಕ್ಕೆ, ದೋಸೆಗಲ್ಲ ದೋಸೆ ಮಾಡುವ ರೀತಿಯಲ್ಲಿ ನೋಡಿ ಈ ರೀತಿ, ಅಂದರೆ ಜಾಸ್ತಿ ಪ್ರೆಸ್ ಮಾಡಬಾರ್ದು, ನಿಧಾನಕ್ಕೆ ಈ ರೀತಿ ಮಾಡ್ಕೋಬೇಕು. ಆಮೇಲೆ ಪ್ಯಾನ್ ನೋಡಿ ಲೋ ಫ್ಲೇಮಲ್ಲಿಟ್ಟೆ ಮಾಡಬೇಕು. ಇವಾಗ ಫಸ್ಟಿಗೆ ಅದು ಜಾಸ್ತಿ ಬಿಸಿ ಇರಬಾರ್ದು. ಆಮೇಲೆ ಇದನ್ನು ಮುಚ್ಚಿಟ್ಕೊಳ್ಳಿ. ಸ್ವಲ್ಪ ಬೆಂದರೆ ಸಾಕು. ಆ ಮೇಲ್ಗಡೆ ಎಲ್ಲ ಸ್ವಲ್ಪ ಅಂದರೆ ಆ ಹಸಿ ಇರೋದು ಜಸ್ಟ್ ಬೆಂದ ರೀತಿಗೆ ಬಂದರೆ ಸಾಕು. ಇನ್ನು ಇದನ್ನು ನಿಧಾನಕ್ಕೆ ತಿರುಗಿಸಿ ಹಾಕಬೇಕು. ಈ ರೆಸಿಪಿ ಮಾಡುವಾಗ ನೀವು ಮೇಯ್ನಾಗಿ ನೋಡ್ಕೋಬೇಕಾದು ನಾವು ಉಪಯೋಗಿಸಿರುವಂಥ ಉಪಯೋಗಿಸುವಂಥ ಪ್ಯಾನ್. ಇವಾಗ ನಿಮಗೆ ಕಬ್ಬಿಣದ ಕಾವಲಿಯಲ್ಲೂ ಮಾಡ್ಬೋದು, ಆದರೆ ನಿಮಗೆ ಕನ್ಫರ್ಮ್ ಇರಬೇಕಂದ್ರೆ ಅದು ಸ್ಟಿಕ್ಕಿಯಾಗಿ ಅಂಟಬಾರ್ದು. ಆ ರೀತಿ ಕರೆಕ್ಟಾಗಿ ಎದ್ದು ಬರ್ ಬರ್ ಬರ್ತಿದ್ರೆ ನಿಮಗೆ ಇದರಲ್ಲಿ ಕಬ್ಬಿಣದ ಕಾವಲಿ ಕೂಡ ಉಪಯೋಗಿಸ್ಬೋದು. ನೋಡಿ, ಈ ರೀತಿ ಇದನ್ನು ನಿಧಾನಕ್ಕೆ ಪ್ರೆಸ್ ಮಾಡಿಬಿಟ್ಟು, ಇನ್ನು ಬೇಕಿದ್ರೆ ನಿಮಗೆ ಸ್ವಲ್ಪ ಫ್ಲೇಮ್ ಜಾಸ್ತಿ ಮಾಡ್ಬೋದು. ಇನ್ನು ನಿಧಾನಕ್ಕೆ ಎರಡು ಬದಿ ಕೂಡ ಈ ರೀತಿ ಪ್ರೆಸ್ ಮಾಡಿಬಿಟ್ಟು ಮಾಡಿಬಿಟ್ಟು ಇದನ್ನು ಬೇಯಿಸಬೇಕು. ಅಂದರೆ ನಾನಿಲ್ಲಿ ಜೋಳದ rotti ಮಾಡ್ತಾ ಇರೋದು, ನೀರು ಹಿಟ್ಟಲ್ಲಿ ಜೋಳದ rotti. ಜೋಳದ rotti ನಿಮಗೆ ಗೊತ್ತು, ಉತ್ತರ ಕರ್ನಾಟಕದವರ ಟ್ರೆಡಿಷನಲ್ ರೆಸಿಪಿ. ಅದನ್ನು ತಟ್ಬಿಟ್ಟು ಮಾಡಿದ್ರೇ ಅದು ಪರ್ಫೆಕ್ಟಾಗಿ ಬರೋದು. ಅದೊಂದು ಕಲೆನೇ, ಕೈಯಲ್ಲೇ ತಟ್ಬಿಟ್ಟು rotti ತಟ್ಟೋದು ಅಂತೀವಲ್ವ, ಆ ರೀತಿ ಕೈಯಲ್ಲೇ ಮಾಡೋದು. ಆದರೆ ಅದು ಬರೋದಿಲ್ಲ, rotti ತಟ್ಟೋದಿಕ್ಕೆ ಗೊತ್ತಿಲ್ಲ. ಜೋಳದ rotti ತಿನ್ನಬೇಕು ಅಂತ ಆಸೆ ಇದ್ದರೆ ನಿಮಗೆ ಈ ರೀತಿ ಮಾಡ್ಬೋದು ಸುಲಭವಾಗಿ.
ಈಸಿಯಾಗಿ ಮಾಡ್ಬೋದು, ತಟ್ಟಬೇಕಾದ ಕೆಲಸ ಏನಿಲ್ಲ, ಆರಾಮವಾಗಿ ನಮಗೆ ಮಾಡ್ಬೋದು ಮನೆಯಲ್ಲಿ. ಅಂದರೆ ತಟ್ಟೋದಿಕ್ಕೆ ಬರೋದಿಲ್ಲ ಅಂತ ಇದ್ದವರು ಮಾತ್ರ ಈ ಮೆಥಡ್ ನಮಗೆ ಉಪಯೋಗಿಸ್ಬೋದು. ನೋಡಿ, ಈ ರೀತಿ ಎರಡು ಬದಿ ಕೂಡ ನಿಧಾನಕ್ಕೆ ಪ್ರೆಸ್ ಮಾಡಿಬಿಟ್ಟು ಇದನ್ನು ಬೇಯಿಸಬೇಕು. ಚೆನ್ನಾಗಿ ಉಬ್ಬಿ ಬರುತ್ತೆ ಇದು. ನೋಡಿ, ಇಷ್ಟು ಕರೆಕ್ಟಾಗಿ ಉಬ್ಬಿ ಬರುತ್ತೆ. ಅಂದರೆ ಇದು ಲೋ ಫ್ಲೇಮಲ್ಲಿ ಮಾಡಬೇಕಾಗುತ್ತೆ, ಜಾಸ್ತಿ ಪಟ ಪಟ ಅಂತ ಮಾಡೋದಕ್ಕಾಗಲ್ಲ, ನಿಧಾನಕ್ಕೆ ಮಾಡಬೇಕಾಗುತ್ತೆ. ನೋಡಿ, ಈ ರೀತಿ ಮಾಡಿಬಿಟ್ಟು ನಿಧಾನಕ್ಕೆ ಪ್ರೆಸ್ ಮಾಡಿಬಿಟ್ಟು ಮಾಡಿಬಿಟ್ಟು ಮಾಡಿದರೆ ಕರೆಕ್ಟ್ ಉಬ್ಬಿ ಬರುತ್ತೆ. ಸೂಪರ್ ಆಗಿರುವಂತಹ ಜೋಳದ rotti ನೋಡಿ, ಅದು ನೀರು ಹಿಟ್ಟಲ್ಲಿ ಮಾಡಿರುವಂತಹ ಜೋಳದ rotti ನೋಡಿ ರೆಡಿಯಾಗಿದೆ. ಇದೇ ರೀತಿ ಎಲ್ಲ ಕೂಡ ರೆಡಿ ಮಾಡಿ ತರ್ತೀನಿ ನಾನು. ನೋಡಿ, ಈ ರೀತಿ ಆಗಿದೆ. ಬಿಸಿ ಬಿಸಿಯಾಗೇ ತಿನ್ನಬೇಕು, ಸೂಪರ್ ಆಗಿರುತ್ತೆ. ನಿಮಗೂ ಅದೇ ಜೋಳದ rotti ತಟ್ಟೋದಿಕ್ಕೆ ಬರೋದಿಲ್ಲ ಅಂತ ಜೋಳದ rotti ತಿನ್ನಬೇಕು ಅಂತ ಆಸೆ ಇದ್ದರೆ ಇದನ್ನೊಂದ್ಸಲ ಟ್ರೈ ಮಾಡಿ ನೋಡಿ. ನಮಗೂ ಜೋಳದ rotti ಎಲ್ರಿಗೂ ತಿನ್ಬೋದು, ಆರಾಮವಾಗಿ ಮನೆಯಲ್ಲಿ ಮಾಡಿಕೊಂಡು ತಟ್ಟೋದಿಕ್ಕೆ ಬರದವರಿಗೂ ತಿನ್ಬೋದು. ಇದು ನೋಡಿ ಒಳಗಡೆ ಚೆನ್ನಾಗಿ ಉಬ್ಬಿ ಬಂದಿದೆ, ಪದರು ಪದರಾಗಿ ಸಿಕ್ಕಿದೆ ನಮಗೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ಫಸ್ಟ್ ಟೈಮ್ ಚಾನಲ್ ನೋಡೋರಾಗಿದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಒಂದು ವೇಳೆ ನೀವು ಫೇಸ್ಬುಕ್ ಪೇಜಲ್ಲಿ ನೋಡ್ತೀರಿ, ಪೇಜ್ ಮಾತ್ರ ಫಾಲೋ ಮಾಡೋದಕ್ಕೆ ಮರಿಬೇಡಿ, ದಯವಿಟ್ಟು ಫಾಲೋ ಮಾಡಿ ಸಪೋರ್ಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಪದರು ಪದರಾಗಿ ಬಂದಿದೆ ಅಂತ, ಸೂಪರ್ ಆಗಿದೆ. ಇದು ನಮಗೆ ಚಟ್ನಿ ಜೊತೆ, ಮೊಸರು ಜೊತೆ ಅಥವಾ ಮೇಯ್ನಾಗಿ ಬದನೆಕಾಯಿ ಪಲ್ಯ ಜೊತೆ ಎಲ್ಲ ಸರ್ವ್ ಮಾಡೋದು. ನಾನಿಲ್ಲಿ ಸಿಂಪಲ್ ಆಗಿ ಒಂದು ಗ್ರೇವಿ ಜೊತೆ, ವೆಜ್ ಗ್ರೇವಿ ಜೊತೆ ಸರ್ವ್ ಮಾಡ್ತಾ ಇರೋದು. ಓಕೆ, ಇನ್ನೊಂದು ಹೊಸ ರೆಸಿಪಿ, ಹೆಲ್ದಿ ರೆಸಿಪಿ ಜೊತೆ ಬರ್ತೀನಿ. Thank you.